ಆಂಧ್ರ ಪ್ರದೇಶದ ಚಿತ್ತೂರಿನ ಜಿಲ್ಲೆಯಲ್ಲಿರುವ ಗಣೇಶನಿಗೆ ಅರ್ಪಿತವಾದ ಪ್ರಸಿದ್ಧ ಹಿಂದೂ ದೇವಾಲಯ ಕಾಣಿಪಾಕಂ ವಿನಾಯಕ ದೇವಸ್ಥಾನ. ಈ ಪ್ರಾಚೀನ ದೇವಸ್ಥಾನವು ಸ್ವಯಂಭೂ ಗಣೇಶನ ವಿಗ್ರಹಕ್ಕೆ ಹೆಸರುವಾಸಿಯಾಗಿದೆ. ಇದು ಗಾತ್ರದಲ್ಲಿ ಬೆಳೆಯುತ್ತಿದೆ ಎಂದು ನಂಬಲಾಗಿದೆ. ಈ ದೇವಸ್ಥಾನ ಪ್ರತಿದಿನ ಸಾವಿರಾರು ಭಕ್ತರನ್ನ ತನ್ನತ್ತ ಆಕರ್ಷಿಸುತ್ತಿದೆ ಮತ್ತು ದೈವರ ದೈವಿಕ ಶಕ್ತಿಯನ್ನ ಜನ ವೀಕ್ಷಿಸುತ್ತಿದ್ದಾರೆ. ಕಾಣಿಪಾಕಂ ವಿನಾಯಕ ದೇವಸ್ಥಾನ ಆಂಧ್ರ ಪ್ರದೇಶದ ಚಿತ್ತೂರು ಜಿಲ್ಲೆಯ ಕಾಣಿಪಾಕಂನಲ್ಲಿದೆ. ಈ ದೇವಸ್ಥಾನದ ಮೂಲವು ಚೋಳ ರಾಜವಂಶದ ಕಾಲಕ್ಕೆ ಸೇರಿದ್ದಾಗಿದ್ದು, ವಿಜಯನಗರ ರಾಜವಂಶದ ಅವಧಿಯಲ್ಲಿ ಇದರ ಮಹತ್ವ ಮತ್ತಷ್ಟು ಹೆಚ್ಚಾಯಿತು. ಸ್ಥಳೀಯ ದಂತಕಥೆಗಳ ಪ್ರಕಾರ ದೇವಾಲಯದಲ್ಲಿರುವ ವಿನಾಯಕನ ವಿಗ್ರಹ ಸ್ವಯಂಭೂವಾಗಿದ್ದು ನಿರಂತರವಾಗಿ ಗಾತ್ರದಲ್ಲಿ ಬೆಳೀತಾ ಇದೆ. ಇದನ್ನ ಒಂದು ಪವಾಡದ ವಿದ್ಯಮಾನ ಅಂತಾನೆ ಪರಿಗಣಿಸಲಾಗಿದೆ. ದೇವಾಲಯದ ಪ್ರಮುಖ ದೇವತೆ ಶ್ರೀ ವರಸಿದ್ಧಿ ವಿನಾಯಕನನ್ನ ಭಕ್ತರು ಸಮೃದ್ಧಿ, ಬುದ್ಧಿವಂತಿಕೆ ಮತ್ತು ಅಡೆತಡೆಗಳ ನಿವಾರಣೆಗಾಗಿ ಪೂಜಿಸ್ತಾರೆ. ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ MaanuManoj kannada YouTube ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಕಾಣಿಪಾಕಂ ವಿನಾಯಕ ದೇವಸ್ಥಾನದ ಇತಿಹಾಸ ಮಹತ್ವದ ಬಗ್ಗೆ ತಿಳಿದುಕೊಳ್ಳೋಣ. ಕಾಣಿಪಾಕಂ ಎಂಬ ಪದವು ಎರಡು ಪದಗಳಿಂದ ಬಂದಿದೆ. ಅದು ತಮಿಳು ಭಾಷೆಯಿಂದ. ಕಣಿ ಎಂದರೆ ಜೌಗು ಭೂಮಿ ಅಂತ, ಪಾಕಂ ಎಂದರೆ ನೀರಿನ ಹರಿವು. ಬಾವಿಯಲ್ಲಿ ಬೆಳೆಯುತ್ತಿರುವ ವಿಗ್ರಹವನ್ನ ಕಂಡುಕೊಂಡ ಸ್ಥಳೀಯ ರೈತನಿಂದ ಈ ದೇವಾಲಯವು ನಿರ್ಮಿಸಲ್ಪಟ್ಟಿತು ಎಂದು ನಂಬಲಾಗಿದೆ. ಕಾಲಾನಂತರದಲ್ಲಿ ದೇವಾಲಯ ಒಂದು ಪ್ರಮುಖ ಯಾತ್ರಾ ಸ್ಥಳವಾಯಿತು ಮತ್ತು ಅದರ ವಾರ್ಷಿಕ ಬ್ರಹ್ಮೋತ್ಸವ ಉತ್ಸವವು ಸಾವಿರಾರು ಭಕ್ತರನ್ನ ಆಕರ್ಷಿಸುತ್ತಲೇ ಇದೆ ಇಂದಿಗೂ. ದೇವಾಲಯದ ವಾಸ್ತುಶಿಲ್ಪ ಶೈಲಿಯು ದ್ರಾವಿಡ ಸಂಪ್ರದಾಯಗಳ ವಿಶಿಷ್ಟ ಲಕ್ಷಣವಾಗಿದ್ದು, ಸಂಕೀರ್ಣವಾದ ಕೆತ್ತಿದ ಕಂಬಗಳು ಮತ್ತು ಭವ್ಯವಾದ ಗರ್ಭಗುಡಿಯನ್ನ ಕಾಣಬಹುದು. ಇನ್ನು ಕಾಣಿಪಾಕಂ ವಿನಾಯಕ ದೇವಸ್ಥಾನದ ಐತಿಹಾಸಿಕ ಹಿನ್ನೆಲೆ. ಈ ದೇವಾಲಯದ ಉಗಮಕ್ಕೆ ಸಂಬಂಧಿಸಿದ ಒಂದು ಕುತೂಹಲಕಾರಿ ಕಥೆ ಇದೆ. ಮೂವರು ಸಹೋದರರು, ಒಬ್ಬ ಕುರುಡ, ಒಬ್ಬ ಮೂಕ ಮತ್ತು ಒಬ್ಬ ಕಿವುಡ, ಕೃಷಿಯಲ್ಲಿ ತೊಡಗಿದ್ದರು ಎಂದು ಹೇಳಲಾಗುತ್ತದೆ. ಬರಗಾಲದ ಕಾರಣ ಅವರು ನೀರಿನ ಮೂಲಕ್ಕಾಗಿ ಬಾವಿಯನ್ನ ತೋಡಿದರು. ಅವರು ಆಳವಾಗಿ ಅಗೆಯುತ್ತಿದ್ದಂತೆ ಕಲ್ಲಿನಂತಹ ರಚನೆಗೆ ಡಿಕ್ಕಿ ಹೊಡೆದರು ಮತ್ತು ಅವರ ಆಶ್ಚರ್ಯಕ್ಕೆ ಅದರಿಂದ ರಕ್ತ ಹರಿಯಲು ಪ್ರಾರಂಭಿಸಿತು. ನೀರು ಕೆಂಪು ಬಣ್ಣಕ್ಕೆ ತಿರುಗಿತು ಮತ್ತು ಪವಾಡ ಸದೃಶ್ಯವಾಗಿ ಮೂವರು ಸಹೋದರರು ತಮ್ಮ ಅಂಗವೈಕಲ್ಯಗಳಿಂದ ಗುಣಮುಖರಾದರಂತೆ. ಗ್ರಾಮಸ್ಥರು ಗಣೇಶನ ದೈವಿಕ ಉಪಸ್ಥಿತಿಯನ್ನ ಅರಿತುಕೊಂಡರು ಮತ್ತು ಬಾವಿಯ ಸುತ್ತಲೂ ದೇವಾಲಯವನ್ನ ನಿರ್ಮಿಸಿದರು. ಅಂದಿನಿಂದ ವಿಗ್ರಹವು ಗಾತ್ರದಲ್ಲಿ ಬೆಳೆಯುತ್ತಲೇ ಇದೆ ಮತ್ತು ಇಂದಿಗೂ ಭಕ್ತರು ಗರ್ಭಗುಡಿಯೊಳಗೆ ನೀರಿನಲ್ಲಿ ಮುಳುಗಿರುವ ವಿಗ್ರಹದ ಒಂದು ಭಾಗವನ್ನ ನೋಡಬಹುದು. ಕಾಣಿಪಾಕಂ ವಿನಾಯಕ ದೇವಸ್ಥಾನದ ಇನ್ನು ವಿಶಿಷ್ಟ ಲಕ್ಷಣಗಳು: ಬೆಳೆಯುತ್ತಿರುವ ವಿನಾಯಕನ ವಿಗ್ರಹ. ಹೌದು, ಈ ದೇವಾಲಯದ ಅತ್ಯಂತ ಆಶ್ಚರ್ಯಕರ ಅಂಶ ಅಂದರೆ ವಿನಾಯಕನ ವಿಗ್ರಹವು ನಿರಂತರವಾಗಿ ಗಾತ್ರದಲ್ಲಿ ಬೆಳೀತಾ ಇದೆ. ಭಗವಂತ ಇನ್ನೂ ತನ್ನನ್ನು ತಾನು ಪ್ರತ್ಯಕ್ಷಗೊಳಿಸುತ್ತಿದ್ದಾನೆ ಎಂದು ಭಕ್ತರು ನಂಬ್ತಾರೆ ಮತ್ತು ದೇವಾಲಯದ ಅಧಿಕಾರಿಗಳು ವಿಗ್ರಹವನ್ನ ಬಟ್ಟೆಯಿಂದ ಅಲಂಕರ ಅಲಂಕರಿಸೋದಿಲ್ಲ, ಏಕೆಂದರೆ ಅದು ಅದರ ಬೆಳವಣಿಗೆಗೆ ಅಡ್ಡಿಯಾಗಬಹುದು ಎನ್ನುವುದು ಅವರ ನಂಬಿಕೆ. ಇನ್ನು ಸದಾ ಹರಿಯುವ ಬಾವಿಯ ನೀರು. ವಿಗ್ರಹವು ಹೊರಹೊಮ್ಮಿದ ಬಾವಿ ಇನ್ನು ಗರ್ಭಗುಡಿಯೊಳಗೇ ಇದೆ. ಭಕ್ತರು ದೇವರ ಸುತ್ತಲಿನ ಪವಿತ್ರ ನೀರನ್ನು ನೋಡಬಹುದು. ಅದು ಎಂದಿಗೂ ಒಣಗುವುದಿಲ್ಲ. ಈ ನೀರನ್ನು ಪವಿತ್ರವೆಂದು ಪರಿಗಣಿಸಲಾಗಿದೆ ಮತ್ತು ಭಕ್ತರಿಗೆ ತೀರ್ಥ ಎಂದು ವಿತರಿಸಲಾಗುತ್ತದೆ. ಇನ್ನು ದೈವಿಕ ನ್ಯಾಯ. ಕಾಣಿಪಾಕಂ ದೇವಾಲಯವು ದೈವಿಕ ನ್ಯಾಯಕ್ಕೂ ಹೆಸರುವಾಸಿ. ವಿವಾದಗಳನ್ನು ಪರಿಹರಿಸಲು ಅನೇಕ ಜನರು ದೇವರ ಮುಂದೆ ಪ್ರಮಾಣ ವಚನ ಸ್ವೀಕರಿಸ್ತಾರೆ. ದೇವರು ನ್ಯಾಯವನ್ನು ನೀಡ್ತಾನೆ ಮತ್ತು ಆತನ ಮುಂದೆ ಪ್ರಮಾಣ ಮಾಡುವ ವ್ಯಕ್ತಿಗಳು ಸುಳ್ಳು ಹೇಳಲು ಸಾಧ್ಯವಿಲ್ಲ ಎಂದು ನಂಬಲಾಗಿದೆ. ದೇವಾಲಯದ ಆಡಳಿತವು ಈ ಪದ್ಧತಿಯನ್ನು ಅಧಿಕೃತವಾಗಿ ನಡೆಸುತ್ತದೆ. ಇದು ಕಾನೂನು ವಿಷಯಗಳಲ್ಲಿ ದೈವಿಕ ಹಸ್ತಕ್ಷೇಪವನ್ನು ಪಡೆಯಲು ಜನಪ್ರಿಯ ಸ್ಥಳವಾಗಿದೆ. ದೇವಾಲಯದ ವಾಸ್ತುಶಿಲ್ಪ. ಕಾಣಿಪಾಕಂ ವಿನಾಯಕ ದೇವಾಲಯವು ಸಾಂಪ್ರದಾಯಿಕ ದ್ರಾವಿಡ ವಾಸ್ತುಶಿಲ್ಪ ಶೈಲಿಯನ್ನು ಪ್ರತಿಬಿಂಬಿಸುತ್ತದೆ. ದೇವಾಲಯವು ಸುಂದರವಾದ ರಾಜಗೋಪುರ ಮತ್ತು ದೇವಾಲಯದ ಸಂಕೀರ್ಣದ ಒಳಗೆ ಕೆತ್ತಿದ ಕಂಬಗಳನ್ನು ನೋಡಬಹುದು. ಗರ್ಭಗುಡಿಯಲ್ಲಿ ಸ್ವಯಂ ವ್ಯಕ್ತಪಡಿಸಿದ ಗಣೇಶನ ವಿಗ್ರಹವಿದೆ. ಇದು ಪ್ರಶಾಂತ ವಾತಾವರಣದಿಂದ ಆವೃತವಾಗಿದ್ದು ಆಧ್ಯಾತ್ಮಿಕ ಅನುಭವವನ್ನು ಹೆಚ್ಚಿಸುತ್ತದೆ. ಈ ದೇವಾಲಯವು ಕೆಳಗಿನ ಕೆಲವೊಂದು ವಿಷಯಗಳನ್ನು ಸಹ ಒಳಗೊಂಡಿದೆ. ಶ್ರೀ ಮಣಿಕಂಠೇಶ್ವರ ಸ್ವಾಮಿ ಮತ್ತು ಶ್ರೀ ವರದರಾಜ ಸ್ವಾಮಿ ದೇವ ದೇವರ ಉಪಸ್ಥಿತಿಯನ್ನು ಈ ದೇವಾಲಯದಲ್ಲಿ ಕಾಣಬಹುದು. ಕಾಣಿಪಾಕಂ ವಿನಾಯಕ ದೇವಸ್ಥಾನದಲ್ಲಿ ಹಬ್ಬಗಳನ್ನು ವಿಜೃಂಭಣೆಯಿಂದ ಆಚರಣೆ ಮಾಡಲಾಗುತ್ತದೆ. ಇದು ವಿನಾಯಕ ಚೌತಿ ಮತ್ತು ಬ್ರಹ್ಮರಥೋತ್ಸವವನ್ನು ವಿನಾಯಕ ಚೌತಿಯಂದು ವಿಜೃಂಭಣೆಯಿಂದ ಆಚರಣೆಯನ್ನು ಮಾಡಲಾಗುತ್ತದೆ. ಅದು ಆಗಸ್ಟ್ನಿಂದ ಸೆಪ್ಟೆಂಬರ್ ಇಪ್ಪತ್ತೊಂದು ದಿನಗಳವರೆಗೆ ನಡೆಯುತ್ತೆ. ಆಚರಣೆಗಳು ವಿವಿಧ ವಾಹನಗಳಲ್ಲಿ ಭಗವಾನ್ ವಿನಾಯಕನ ಮೆರವಣಿಗೆಗಳನ್ನು ಒಳಗೊಂಡಿರುತ್ತವೆ. ಅವುಗಳೆಂದರೆ ಹಂಸವಾಹನ, ಮೂಷಿಕ ವಾಹನ, ಸಿಂಹವಾಹನ ಮತ್ತು ಗಜವಾಹನ. ಈ ಹಬ್ಬದ ಸಮಯದಲ್ಲಿ ಸಾವಿರಾರು ಭಕ್ತರು ಗಣೇಶನ ಆಶೀರ್ವಾದ ಪಡೆಯಲು ದೇವಸ್ಥಾನಕ್ಕೆ ಭೇಟಿ ನೀಡ್ತಾರೆ. ಗಣೇಶ ಚತುರ್ಥಿಯನ್ನು ಭವ್ಯವಾಗಿ ಆಚರಿಸ್ತಾರೆ. ದೇಶಾದ್ಯಂತ ಭಕ್ತರನ್ನು ಆಕರ್ಷಿಸುತ್ತದೆ ಈ ದೇವಾಲಯ.
ಇನ್ನು ಗಣೇಶನ ದೇವಸ್ಥಾನದಲ್ಲಿ ಈ ಹಬ್ಬಗಳನ್ನು ಸಹ ಆಚರಣೆ ಮಾಡಲಾಗುತ್ತೆ. ಕಾಣಿಪಾಕಂ ವಿನಾಯಕ ದೇವಸ್ಥಾನದಲ್ಲಿ ಆಚರಿಸಲಾಗುವ ಅತ್ಯಂತ ದೊಡ್ಡ ಉತ್ಸವವೆಂದರೆ ಬ್ರಹ್ಮೋತ್ಸವ. ಇದು ವಿನಾಯಕ ಚೌತಿ ಹಬ್ಬದ ಸಮಯದಲ್ಲಿ ಇಪ್ಪತ್ತೊಂದು ದಿನಗಳವರೆಗೆ ನಡೆಯಲಾಗುತ್ತೆ. ಅದರಲ್ಲಿ ವಿನಾಯಕನನ್ನ ವಿವಿಧ ವಾಹನಗಳಲ್ಲಿ ಮೆರವಣಿಗೆ ಮಾಡಲಾಗುತ್ತೆ. ಹಂಸ ವಾಹನ, ಮೂಷಿಕ ವಾಹನ, ಸಿಂಹವಾಹನ ಮತ್ತು ಗಜವಾಹನ. ಗಣೇಶ ಚತುರ್ಥಿಯ ದಿನದಂದು ಭವ್ಯವಾಗಿ ಪೂಜಾ ಸಮಾರಂಭಗಳು ಇಲ್ಲಿ ನಡೆಯುತ್ತವೆ. ವಾರ್ಷಿಕ ತೇಲುವ ಉತ್ಸವವನ್ನು ಸಹ ಈ ದೇವಾಲಯದಲ್ಲಿ ಮಾಡಲಾಗುತ್ತದೆ. ಕಾಣಿಪಾಕಂ ವಿನಾಯಕ ದೇವಸ್ಥಾನವನ್ನು ತಲುಪೋದು ಹೇಗೆ? ಕಾಣಿಪಾಕಂ ದೇವಾಲಯವು ಆಂಧ್ರ ಪ್ರದೇಶದ ಚಿತ್ತೂರಿನ ಬಳಿ ಇದ್ದು, ರಸ್ತೆ, ರೈಲು ಮತ್ತು ವಾಯು ಮಾರ್ಗಗಳ ಮೂಲಕವೂ ಉತ್ತಮ ಸಂಪರ್ಕವನ್ನು ಹೊಂದಿದೆ. ರಸ್ತೆ ಸಂಪರ್ಕದಿಂದ ತಿರುಪತಿಯಿಂದ ಎಪ್ಪತ್ತೈದು ಕಿಲೋಮೀಟರ್ ದೂರ, ಚಿತ್ತೂರಿನಿಂದ ಹನ್ನೊಂದು ಕಿಲೋಮೀಟರ್, ಬೆಂಗಳೂರಿನಿಂದ ನೂರ ಎಂಬತ್ತು ಕಿಲೋಮೀಟರ್, ಚೆನ್ನೈನಿಂದ ನೂರ ತೊಂಬತ್ತು ಕಿಲೋಮೀಟರ್. ಹತ್ತಿರದ ರೈಲು ನಿಲ್ದಾಣ ಚಿತ್ತೂರು ರೈಲು ನಿಲ್ದಾಣ. ಇದು ದೇವಾಲಯದಿಂದ ಸುಮಾರು ಹನ್ನೆರಡು ಕಿಲೋಮೀಟರ್ ದೂರದಲ್ಲಿದೆ. ಚೆನ್ನೈ, ಬೆಂಗಳೂರು ಮತ್ತು ಹೈದರಾಬಾದ್ನಂಥ ಪ್ರಮುಖ ನಗರಗಳಲ್ಲಿ ನಿಯಮಿತ ರೈಲುಗಳು ಲಭ್ಯವಿದೆ. ಹತ್ತಿರದ ವಿಮಾನ ನಿಲ್ದಾಣ ತಿರುಪತಿ ವಿಮಾನ ನಿಲ್ದಾಣ. ಇದು ದೇವಾಲಯದಿಂದ ಸುಮಾರು ಎಂಬತ್ತು ಕಿಲೋಮೀಟರ್ ದೂರದಲ್ಲಿದೆ. ಅಲ್ಲಿಂದ ಕಾಣಿಪಾಕಂಗೆ ಟ್ಯಾಕ್ಸಿ ಅಥವಾ ಬಸ್ ಬಾಡಿಗೆಗೆ ಪಡೆಯಬಹುದು. ಇದು ಮಹಾಮಹಿಮ ಕಾಣಿಪಾಕಂನಲ್ಲಿ ನೆಲೆಸಿರುವ ಮಹಾಗಣಪತಿಯ ಕುರಿತಾದ ಚಿಕ್ಕ ಮಾಹಿತಿ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ. ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಧನ್ಯವಾದಗಳು.